Hello guys, finally ಮನೆಯೆಲ್ಲ ಕ್ಲೀನ್ ಆಯಿತು. ಇವತ್ತು ವರಮಹಾಲಕ್ಷ್ಮಿ ಪೂಜೆ. ಅಮ್ಮ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತಗೊಂಡು ಬಂದಿದ್ದು. ನಮ್ಮ ಮನೇಲಿ ಸುಮ್ಮನೆ ಸಿಂಪಲಾಗಿ ಪೂಜೆ ಮಾಡಿದ್ದು. ನಾನು ಲಕ್ಷ್ಮಿ ಎಲ್ಲ ಕೂರಿಸಲ್ಲ, ಸುಮ್ಮನೆ ಸಿಂಪಲಾಗಿ ಪೂಜೆ ಮಾಡ್ತೀನಿ ಅಷ್ಟೇ. ಪೂಜೆ ಎಲ್ಲ ಆಯಿತು. ಮತ್ತು ಇವಾಗ ಆಲ್ಮೋಸ್ಟ್ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ ಗೈಸ್. ಇವಾಗ ಏನಿದ್ರು ನೆಕ್ಸ್ಟ್ ವೀಕಲ್ಲ, ಅದ್ರ ನೆಕ್ಸ್ಟ್ ವೀಕ್ ನಾನು ಶ್ರವಣ ಮಾಡೋದು. ಅಲ್ಲಿವರೆಗೂ ಸ್ವಲ್ಪ ಮನೆ ನೀಟಾಗಿ ಇಟ್ಕೊಬೇಕು. ಅದಾದಮೇಲೆ ಹೊರಗಡೆ ಕ್ಲೀನ್ ಮಾಡಬೇಕು ಅಂತ ಹೇಳಿದ್ರೆ ಹೊರಗಡೆ ಇನ್ನೂ ಕ್ಲೀನ್ ಮಾಡಿಲ್ಲ. ಇವತ್ತು ಹಬ್ಬ ಇತ್ತಲ್ಲ, ಅದಕ್ಕೆ ಹಬ್ಬದಷ್ಟರಲ್ಲಿ ಮನೆ ಒಳಗೆಲ್ಲ ಫುಲ್ ಕ್ಲೀನ್ ಮಾಡಬೇಕು ಅನ್ನೋದಿತ್ತು. ಎಲ್ಲ ಫುಲ್ ಕ್ಲೀನ್ ಆಯಿತು, ಪೂಜೆನೂ ಆಯಿತು ಇವತ್ತು. ಎಲ್ಲರಿಗೂ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಓಕೆ ಗೈಸ್, ಆ್ಯಕ್ಚುಲಿ ಈ ಸೀರೆಯಲ್ಲಿ ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದು. ಓಕೆ ಗೈಸ್, ಅದೇ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಾದ್ಮೇಲೆ ಒಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ನಲ್ವ, ಅದಕ್ಕೋಸ್ಕರ. ಹಾಗೆ ಇವತ್ತು ವರಮಹಾಲಕ್ಷ್ಮಿ ಇರೋದ್ರಿಂದ ನಮ್ಮ ಮನೆಯಲ್ಲಿ ಕೂಡ ಪೂಜೆ ಮುಗೀತು. ಆಲ್ರೆಡಿ ಎಂಟು ಗಂಟೆಗೆ ಪೂಜೆ ಆಗೋಯ್ತು ಗೈಸ್. ನನ್ನ ಅಮ್ಮ ಮನೆಗೆ ಹೋಗಿ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಅಮ್ಮ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತಗೊಂಡು ಮನೆಗೆ ಬಂದಿದ್ದು. ಸಂಜೆ ನಮ್ಮ ಅಕ್ಕ ಮನೆಗೆ ಹೋಗಬೇಕು ಬೊಮ್ಮನಹಳ್ಳಿಗೆ. ಆದರೆ ಅಲ್ಲಿ ಕೂಡ ಅವ್ರು ಹೆಂಗೆ ಮಾಡಿದ್ರು ಏನು ಅನ್ನೋದನ್ನ ಕ್ಲಿಪ್ಪಿಂಗ್ನ ತೊಗೊತೀನಿ. ಇದು ಬಂದು ಅಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿನ ಕೂರಿಸಿದ್ರು, ತುಂಬ ಚೆನ್ನಾಗಿ ಮಾಡಿದರು. ಈ ಸಲ ಅಮ್ಮ ಮುಖವಾಡ ಇಟ್ಟಿರೋದು. ವರಮಹಾಲಕ್ಷ್ಮಿ ಪೂಜೆ ಮಾಡ ಮಾಡೋ ಮಾಡೋರು ಏನಂತ ಹೇಳಿದ್ರೆ ಪ್ರತಿ ವರ್ಷ ಏನಾದರೂ ಒಂದು ಹೆಚ್ಚಿಸ್ಕೊಳ್ತಾ ಹೋಗ್ಬೇಕಂತೆ, ಆವಾಗ ಒಳ್ಳೇದಾಗ ಆಗುತ್ತೆ ಆಗುತ್ತೆ ಅನ್ನೋದು ನಾನು ಯಾರೋ ಯಾರೋ ಹೇಳಿದ್ದು, ಅದಕ್ಕೆ ನಿಮಗೂ ಕೂಡ ಹೇಳ್ತಾ ಇದ್ದೀನಿ. ಏನಂತ ಹೇಳಿದ್ರೆ ಅಮ್ಮ ಯಾವಾಗ್ಲೂ ಮಾಮೂಲಿ ಕಳಶ ಥರ ಇಟ್ಟು ಅದಕ್ಕೆ ಪೂಜೆ ಮಾಡಿ ಇದೇ ಥರನೇ ಎಲ್ಲ ಮಾಡಿ ಮಾಡೋರು. ಈ ಸಲ ಏನಂತ ಹೇಳಿದ್ರೆ ಮುಖವಾಡ ಹಾಕಿ ಸ್ವಲ್ಪ ಸ್ಯಾರಿ ಥರ ಉಡ್ಸಿ ಎಲ್ಲ ಮಾಡಿದರು. ತುಂಬ ಚೆನ್ನಾಗಿತ್ತು. ಅಮ್ಮ ಒಬ್ಬರೇ ಮಾಡಿದರು ಎಲ್ಲನೂ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಲಕ್ಷ್ಮಿ. ನನಗಂತೂ ತುಂಬ ಖುಷಿ ಆಯಿತು ಅಮ್ಮ ಮನೇಲಿ ನೋಡಿ. ನನಗೂ ಕೂಡ ಕೂರಿಸ್ಬೇಕು ಅಂತ ಅನ್ನಿಸ್ತಾ ಇತ್ತು. ಏನಾದರೂ ಒಂದು ಸಣ್ಣದು ಅದೇ ಇವಾಗ ಕಳಶ ಇಟ್ಟು ಪೂಜೆ ಮಾಡ್ತಿದ್ದೀನಲ್ವ, ಹಾಗೇ ಒಂದೊಂದೇ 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 ಮಾಡ್ತಾ ಹೋಗ್ತೀನಿ. ಅದಾದಮೇಲೆ ನಾವು ಅಕ್ಕ ಮನೆಗೆ ಹೋಗಬೇಕಾಗಿತ್ತು. ಅಕ್ಕ ಮನೆಗೆ ಹೊರಡೋಣ ಅಂತೇಳಿ ನಾನು, ನನ್ನ ಹಸ್ಬೆಂಡು, ಮಗು ಮೂರು ಜನನೂ ಹೊರಟ್ವಿ. ಅದಾದಮೇಲೆ ಅಲ್ಲಿ ತುಂಬಾ ಬಿಸಿಲು ಗಾಯ್ಸ್, ಎಷ್ಟು ಅಂತ ಹೇಳಿದ್ರೆ ಇವಾಗ ಜಾಸ್ತಿ ಬಿಸ್ ಹೆವಿ ಬಿಸಿಲು ಬಂದ್ಬಿಟ್ಟಿದೆ ಇತ್ತೀಚೆಗೆ ಬ್ಯಾಂಗ್ಳೂರಲ್ಲಿ. ಅದಾದಮೇಲೆ ನೋಡಿ ಇದು ಅಕ್ಕ ಮನೆ. ಅಕ್ಕ ಮನೆಗೆ ಹೋದ್ವಿ, ಬೇಗನೆ ಹೊರಟೋದ್ವಿ. ಹಬ್ಬ ಆಗಿರೋದ್ರಿಂದ ಟ್ರಾಫಿಕ್ ಎಲ್ಲ ಏನೂ ಇರಲಿಲ್ಲ. ಒನ್ ಅವರ್ಗೆಲ್ಲ ಅಕ್ಕ ಮನೆ ರೀಚ್ ಆದ್ವಿ. ಇಲ್ಲಿ ಬಂದು ನೋಡಿ ಎಷ್ಟು ಚೆನ್ನಾಗಿದೆ ಡೆಕೋರೇಷನ್ ಅಂತ. ಡೆಕೋರೇಷನ್ ಯಾರು ಮಾಡಿದ್ದಾರೆ ಅಂತ ಕೇಳ್ಬೋದು ನೀವು. ಈ ಡೆಕೋರೇಷನ್ ಬಂದು ನಮ್ಮ ಭಾವನೆ ಮಾಡಿರೋದು ಓನಾಗಿ. ಪ್ರತಿಯೊಂದೂ ಹಿಂದೆ ಇರೋದು, ಹಿಂದೆ ಎಲ್ಲ ಸೂರ್ಯ ಥರ ಎಲ್ಲ ಮಾಡಿದಾರಲ್ವ, ಅದೆಲ್ಲ ಫುಲ್ಲು ನಮ್ಮ ಭಾವನೆ ಡೆಕೋರೇಟ್ ಮಾಡಿರೋದು.
ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡ್ತಾರೆ. ನಾನು ನಿಮಗೆ ಪಾಪು ಬರ್ಡೇ ವ್ಲಾಗು ಎಲ್ಲದರಲ್ಲೂ ತೋರಿಸ್ತಾ ಇರ್ತೀನಲ್ವಾ ಹೇಗೆಲ್ಲ ಮಾಡ್ತಾರೆ ಅಂತ. ಅದಾದಮೇಲೆ ಮಕ್ಳ ಜೊತೆ ಆಟ ಆಡಿಕೊಂಡು ನಾನು ಫ್ರೈಡೇ ಹೋಗಿದ್ದು, ಸ್ಯಾಟರ್ಡೇ ಸಂಡೇ ಫುಲ್ ಅಲ್ಲೇ ಇದ್ದೆ ಅಕ್ಕ ಮನೇಲೇ. ಚೆನ್ನಾಗಿ ಸ್ವಲ್ಪ ನನಗೂ ಟೈಮ್ ಸ್ಪೆಂಡ್ ಮಾಡ್ಕೊಂಡಿರೋಣ ಅಂತೇಳಿ ಅಲ್ಲೇ ಇದ್ವಿ. ಮಕ್ಳಿಗೂ ಆಟ ಆಡ್ದಂಗೆ ಆಗುತ್ತೆ ಅಂತೇಳಿ. ನನ್ನ ಮಗಂಗೂ ರಜಾ ಇತ್ತು ಸ್ಕೂಲು, ಆಮೇಲೆ ರಕ್ಷಾಬಂಧನ್ ಬೇರೆ ಇತ್ತು, ಎಲ್ಲ ಒಟ್ಟಿಗೆ ಮುಗಿಸ್ಕೊಳ್ಳೋಣ ಅಂತ ಹೇಳಿ.
ಹಾಯ್ ಗೈಸ್, ಇವಾಗ ನಾನು ಏನು ಮಾಡ್ತಿದ್ದೀನಿ ಗೊತ್ತಾ? ಏನು ಮಾಡ್ತಾಯಿಲ್ಲ, ಆಟ ಆಡ್ತಾ ಇದ್ದೆ. ಇವಾಗ ನಮ್ಮ ಅಣ್ಣ ಎಲ್ಲಿಗೆ ಹೋಗಿದ್ದಾರೆ. ಇವಾಗ ಐದು ನಿಮಿಷ ಬರ್ತಾನೆ ನೋಡಿ, ತೋರಿಸ್ತೀನಿ ನಿಮಗೆ. ಹೀಗೆ ಬಂದು ಒಂದು ನಿಮಿಷ ಬರ್ತೀನಿ ಇರಿ. ಇವಾಗ ನಂಗೆ ತಲಕ್ಕಾಗಲ್ಲ. Bye bye guys, you all.
ರಕ್ಷಾಬಂಧನ ಅಂತ ಅನ್ನೋದು ಏನಂತ ಹೇಳಿದ್ರೆ ಚಿಕ್ಕ ವಯಸ್ಸಲ್ಲೆಲ್ಲ ಒಂಥರ ಖುಷಿ ಅಂತ ಅನ್ನಿಸ್ತಾ ಇರುತ್ತೆ. ರಾಖಿ ಕಟ್ಟಿಸ್ಕೊಳ್ಳೋದಾಗಿರ್ಬೋದು, ಕಟ್ಟೋದಾಗಿರ್ಬೋದು. ನಾನು ಕೂಡ ನನ್ನ ನಾನು ನಮ್ಮ ಅಕ್ಕ ಇಬ್ಬರು ಕೂಡ ನನ್ನ ತಮ್ಮಂಗೆ ರಾಖಿ ಕಟ್ತಾಯಿದ್ವಿ. ಅದೆಲ್ಲ ಏನೋ ಒಂಥರ ಖುಷಿಗೆ. ಅದು ನಾವು ಬೆಳೀತಾ ಬೆಳೀತಾ ಬರ್ತಾ ಬರ್ತಾ ಅದೇನಾಗುತ್ತೆ ಅಂದರೆ ನಮ್ಮ ಸಂಬಂಧನ ಗಟ್ಟಿ ಮಾಡಿಸ್ಕೊಳ್ಳೋದು ಒಂದು ಒಂದು ದಾರಿ ಅದು. ಏನಂತೇಳಿದ್ರೆ ಎಷ್ಟು ಖುಷಿ ಅನಿಸುತ್ತೆ ಅಂದರೆ ರಾಖಿ ಕಟ್ಟೋ ಒಂಥರ ಆ ದಿನ ರಕ್ಷಾಬಂಧನ ಅನ್ನೋದು ಬಂದರೆ ಎಷ್ಟೋ ಒಂಥರ ಮಿಸ್ ಮಾಡ್ಕೊತಾರೋ ಫೀಲ್ ಅನಿಸುತ್ತೆ. ನಾವೇನೋ ಕಳ್ಕೊತಾ ಇದ್ದೀವೇನೋ, ಏನೋ ಒಂಥರ ದೂರ ಇದ್ದಾರೇನೋ. ಮುಂಚೆ ಆದರೆ ರಾಖಿ ಕಟ್ಟುವಾಗ ಮನೆಯಲ್ಲಿರುವಾಗ ಮದುವೆಗಿನ್ನ ಮುಂಚೆ ಮನೆಯಲ್ಲೇ ಇರ್ತಾಯಿದ್ರು, ನಮ್ಗೆ ಅಷ್ಟು ಗೊತ್ತಾಗ್ತಿರ್ಲಿಲ್ಲ ಇರ್ತಾರೆ ಕಟ್ತಾರೆ ಅಂತ. ಅದು ನಾವು ಗಂಡನ ಮನೆಗೆ ಬಂದು ನಾವು ರಾಖಿ ಕಟ್ಟೋದಕ್ಕೆ ಹೋಗೋದು, ಇಲ್ಲ ಅವ್ರನ್ನ ನಮ್ಮ ಮನೆಗೆ ಕರೆಯೋದು ಬನ್ನಿ ಅಂತೇಳಿ, ಆ ಥರ ಎಲ್ಲ ಒಂಥರ ಬಾಂಡಿಂಗೇ ಒಂಥರ ಚೆನ್ನಾಗಿರುತ್ತೆ, ಎಮೋಷ್ನಲ್ ಆಗಿರುತ್ತೆ. ನನಗಂತೂ ರಕ್ಷಾಬಂಧನ ಅಂತೇಳಿದ್ರೆ ತುಂಬ ಖುಷಿ ಅಂತ ಅನಿಸುತ್ತೆ. ನನ್ನ ಮಕ್ಳಿಗೂ ಕೂಡ ಅದೇ ಥರ ಫೀಲ್ ಆಗುತ್ತೆ ಅಂತ ನನಗೂ. ಯಾಕಂದರೆ ಈಗ ಅವ್ರಿಗೇನೆಂದರೆ ಕಟ್ಟು ಕಟ್ಟಬೇಕು ಅನ್ನೋ ಕ್ಯೂರಿಯಾಸಿಟಿ, ಅಚ್ಚಗಿದ್ರೆ ಕಟ್ಸ್ಕೋಬೇಕು ಅನ್ನೋ ಕ್ಯೂರಿಯಾಸಿಟಿ ಪುನೀತ್ಗಿರುತ್ತೆ, ಇವರಿಬ್ಬರಲ್ಲೂ ಅದಿರುತ್ತೆ. ಈಗ ಹಾಗೆ ದೊಡ್ಡೋರು ಆಗ್ತಾ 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 ಅವಳು ಎಲ್ಲೇ ಇದ್ದರು, ಇವನು ಎಲ್ಲೇ ಇದ್ದರು, ಅವಳಾಗಿರ್ಬೋದು ಅವನಾಗಿರ್ಬೋದು, ಈ ರಕ್ಷಾಬಂಧನ ದಿನ ಅವಾಗೇ ಮೀಟ್ ಮಾಡೋಕ್ಕಾಗಿಲ್ಲ ಅಂದ್ರೂ ರಕ್ಷಾಬಂಧನ ಟೈಮಲ್ಲಿ ಇಬ್ಬರೂ ಕೂಡ ಮೀಟಾಗಿ ಈ ಥರ ಈ ಥರ ಒಂದು ಸೆಲೆಬ್ರೇಟ್ ಮಾಡೋದ್ರಿಂದ ಅವ್ರಿಗೂ ಕೂಡ ಬಾಂಡಿಂಗ್ ಆಗೇ ಇರುತ್ತೆ. ಒಂಥರ ಖುಷಿ ಅನಿಸುತ್ತೆ ಈ ಸೆಲೆಬ್ರೇಷನ್ ಎಲ್ಲ. ನಿಮ್ಮನೇಲೂ ಕೂಡ ಎಲ್ಲರೂ ರಕ್ಷಾಬಂಧನ ಆಚರಿಸಿದ್ದೀರಾ ಅಂತ ಅಂದ್ಕೊತೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ನನ್ನ ಅಣ್ಣ ತಮ್ಮ ಯಾರೇ ನೋಡ್ತಾ ಇದ್ರು ಎಲ್ಲರಿಗೂ ರಕ್ಷಾಬಂಧನದ ಶುಭಾಶಯಗಳು. ನೀವು ನಿಮ್ಮ ಅಣ್ಣ ತಂಗಿ ಅಕ್ಕ ಯಾರ ಹತ್ರನೇ ಆಗಿರ್ಬೋದು, ಎಷ್ಟೇ ಜಗಳ ಆಗಿದ್ರೂ ಯಾವತ್ತೂ ಬಿಟ್ಕೊಡ್ಬೇಡಿ. ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರ ಜೊತೆ ಚೆನ್ನಾಗಿರಿ, ಎಲ್ಲರ ಜೊತೆ ಖುಷಿಯಿಂದ ಇರಿ. ಎಲ್ಲರಿಗೂ ಹ್ಯಾಪಿ ರಕ್ಷಬಂಧನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಈ ವರ್ಷದ ಲಕ್ ರಕ್ಷಬಂಧನ ಅಂತೂ ನನಗಂತೂ ತುಂಬಾ ಇಷ್ಟ ಆಯಿತು. ಪ್ರತಿ ವರ್ಷ ಕೂಡ ಹೀಗೆ ಇರುತ್ತೆ ರಕ್ಷಬಂಧನ ದಿನ ನಾನು ತುಂಬ ಖುಷಿಯಾಗಿರ್ತೀನಿ. ಹೇಳಿದ್ನಲ್ಲ ನಿಮಗೆ, ಅಕ್ಕ ತಮ್ಮ ಆಗಿರ್ಬೋದು, ಅಣ್ಣ ತಂಗಿ ಆಗಿರ್ಬೋದು, ಈ ಬಾಂಡಿಂಗ್ಗಳೇ ಒಂಥರ ಚೆನ್ನಾಗಿರುತ್ತೆ. ಅಕ್ಕ ತಂಗಿರು, ಅಣ್ಣ ತಮ್ಮ ಅನ್ನೋ ಬಾಂಡಿಂಗ್ಸೇ ತುಂಬ ಚೆನ್ನಾಗಿರುತ್ತೆ. ಅದೇ ಲಾಂಗ್ ಟೈಮು ಕೂಡ ನಮ್ಮನ್ನ ಕರ್ಕೊಂಡೋಗುತ್ತೆ. ಈ ಫ್ರೆಂಡ್ಶಿಪ್ ಅನ್ನೋದಂತೆ ಏನಂತ ಹೇಳಿದ್ರೆ, ನಮ್ಮ ಸಮವಾಗಿ ಟ್ರೀಟ್ ಮಾಡೋದ್ರಿಂದ ಇವಾಗ ಅಕ್ಕ ಅಣ್ಣ ತಮ್ಮ ಈ ಥರ ಟ್ರೀಟ್ ಮಾಡಿದ್ರೆ ನಮಗಿನ್ನ ಅವ್ರು ದೊಡ್ಡವರು, ನಮಗಿನ್ನ ಅವ್ರು ಚಿಕ್ಕವರು ಅನ್ನೋ ಒಂದು ಭಾವನೆ ಬಂದ್ಬಿಡುತ್ತೆ ನಮಗೆ. ಅದರಿಂದ ನಾವು ನಮ್ಗೆ ಅವ್ರಿಗೆ ಜಾಸ್ತಿ ಇರಬೇಕು, ಅವ್ರಿಗೆ ಕಮ್ಮಿ ಇರಬೇಕು, ಆ ಥರ ಎಲ್ಲ ನಮ್ಗೆ ಯಾವುದೇ ರೀತಿಯ ಅನುಭವ ಆಗಲ್ಲ. ನಾವೆಲ್ಲ ನಮಗೇನೇ ನೋವಿದ್ರೂ ಅಷ್ಟೇ, ಏನೇ ಎಷ್ಟೇ ನೋವಿದ್ರೂ ಎಲ್ಲರೂ ಸಿಕ್ಕಿದಾಗ ಎಷ್ಟು ಖುಷಿಯಾಗಿರ್ತೀವಿ ಅಂತ ಹೇಳಿದ್ರೆ, ನೀವು ನಮ್ಮ ವ್ಲಾಗ್ಸ್ ಎಲ್ಲ ನೋಡಿರ್ತೀರ, ಎಲ್ಲರೂ ಎಷ್ಟು ಎಂಜಾಯ್ ಮಾಡ್ತೀವಿ ಅಂತ. ಯಾಕಂದರೆ ನಮ್ಮಲ್ಲಿ ಫ್ರೆಂಡ್ಶಿಪ್ ಅನ್ನೋದಿಲ್ಲ, ಈ ಥರ ಅಕ್ಕ ತಮ್ಮನ ಸಂಬಂಧ, ಅಣ್ಣ ತಂಗಿ ಸಂಬಂಧ, ಈ ಥರನೇ ನಮ್ಮ ಬಾಂಡ್ ನಮ್ಮದ್ರಲ್ಲಿ ಜಾಸ್ತಿ ನಾವು ಯಾವಾಗಲೂ ಅಂದ್ಕೊಂಡಿರೋದು. ಯಾಕಂತ ಹೇಳಿದ್ರೆ ಫ್ರೆಂಡ್ಶಿಪ್ಪಿಗೆ ಮೀರಿದ್ದ ಸಂಬಂಧ ನಮ್ಮದು. ಅಣ್ಣ ತಮ್ಮ, ಅಣ್ಣ ಅಕ್ಕ ತಮ್ಮ ಈ ಥರ ಸಂಬಂಧ ಇರೋದು ಜಾಸ್ತಿ ನಮ್ಮಲ್ಲಿ. ಅದಕ್ಕೋಸ್ಕರ ನಾವು ಯಾವಾಗಲೂ ಖುಷಿಯಾಗಿರ್ತೀವಿ. ನಮ್ಮದೇನೇ ನೋವಿದ್ರೂ ನಾವು ಅದನ್ನೆಲ್ಲ ದೂರ ಇಟ್ಟು ಎಲ್ಲರ ಹತ್ರ ಖುಷಿಯಾಗಿ ನಕ್ಕೊಂಡು ನಮ್ಮ ಲೈಫಲ್ಲೂ ಹ್ಯಾಪಿನೆಸ್, ಹ್ಯಾಪಿ ಹ್ಯಾಪಿಯಾಗಿ ಇರ್ತೀವಿ. ನನಗಂತೂ ತುಂಬಾ ಇಷ್ಟ ಆಗುತ್ತೆ ಇವರೆಲ್ಲರ ಜೊತೆ ಇರೋದು, ಇವರೆಲ್ಲರ ಜೊತೆ ಮಾತಾಡೋದು. ಎಲ್ಲರೂ ಇರುವಾಗಂತೂ ನನಗಂತೂ ನಿಜವಾಗ್ಲೂ ಬೇಜಾರಾಗೋ ಚಾನ್ಸಸ್ಸೇ ಇಲ್ಲ. ಯಾಕಂದರೆ ಅಷ್ಟು ಖುಷಿಯಾಗಿರ್ತೀನಿ ನಾನು ಇವರೆಲ್ಲರ ಜೊತೆ ಇದ್ದರೆ. ನೀವೇ ನೋಡಿ ಹೇಗಿತ್ತು ವ್ಲಾಗ್ ಅಂತ. ವೀಡಿಯೋ ಸ್ವಲ್ಪ ಕ್ಲಾರಿಟಿ ಕಡಿಮೆ ಇರ್ಬೋದು, ಈ ವಿಡಿಯೋದಲ್ಲಿ ಏನಾದರೂ ಜಾಸ್ತಿ ಮಾತಾಡಿದೆ ಅಂತ ಅನಿಸಿದ್ರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಈ ವಿಡಿಯೋ ಕ್ಲಾರಿಟಿ ಸ್ವಲ್ಪ ಡಲ್ ಆಗಿದೆ, ಏನು ನಾನು ಕರೆಕ್ಟಾಗಿ ಕ್ಯಾಮ್ರಾ ಅಡ್ಜಸ್ಟ್ ಮಾಡಿಲ್ಲ. ಸೊ ನನಗೆ ಅಂತ ಧೀರಜ್ ಚಾಕ್ಲೇಟ್ನ ತೊಗೊಂಡು ಬಂದಿದ್ದೆ ಈ ಸಲ. ಪ್ರತಿ ಸಲ ಹೋದ ವರ್ಷ ಅವನು ಬೆಳ್ಳಿ ಉಂಗುರ ಕೊಟ್ಟಿದ್ದ, ಈ ವರ್ಷ ಅವನಿಗೆ ಟೈಮ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಚಾಕ್ಲೇಟ್ ತೊಗೊಂಡು ಬಂದಿದ್ದ. ತುಂಬ ಇಷ್ಟ ಆಯಿತು. ಅವ್ರ ಖುಷಿಯಿಂದ ಏನೇ ಕೊಟ್ರು ಅದು ನಮಗೆ ಖುಷಿನೇ. ಅವ್ರು ಕೊಡಲೇಬೇಕು ಅಂತಲೂ ಏನಿಲ್ಲ, ಪ್ರೀತಿಯಿಂದ ಬ ನಮ್ಮ ಮನೆಗೆ ಬಂದು ನನ್ನ ಮಾ ಅವಾಗವಾಗ ಬಂದು ಮಾತಾಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ನಂಗೆ ಅದೇ ಒಂಥರ ಖುಷಿ. ಸಾರಿ, ಈ ವಿಡಿಯೋ ಸ್ವಲ್ಪ ಕ್ಲಾರಿಟಿ ಅಷ್ಟು ಚೆನ್ನಾಗಿಲ್ಲ. ನೋಡ್ತಾ ಇರಿ. ಈ ವಿಡಿಯೋನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳು ಹಾಕಿದ ತಕ್ಷಣ ನಿಮಗೆ ಬರಬೇಕು ಅಂತ ನೋಟಿಫಿಕೇಷನ್ ಬರಬೇಕು ಅಂತ ಹೇಳಿದ್ರೆ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊತೀರಲ್ವ, ಅದ್ರ ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನನ್ನ ಎಲ್ಲ ವೀಡಿಯೋಸ್ಗಳು ನಿಮಗೆ ಶೋ ಆಗುತ್ತೆ ಬೇಗನೆ.
ಅದ್ರ ಮೇಲ್ಗಡೆ.
ಅಕ್ಕ ನೋಡಿ, ಕರೆಕ್ಟಾಗಿ ತೆಗಿತ.
ಹೋಗ ಯುಕ್ತ. ಅಲ್ಲಿ ಹೋಗು, ಕರೆಕ್ಟಾಗಿ ಬರ್ತದೆ, ಹೋಗು.
ಕಾಣಿಸ್ತಿದೆ ಇಲ್ಲಿ.
ಹಂಗೆ ತೆಗ್ದ್ರ ಹಂಗಂಗೆ ಹಾಕ್ಬಿಡ್ತಾರ ಅವರು.
ಅಮ್ಮ ಕಾಣಿಸಲ್ಲ ಅದಕ್ಕೆ.
ಅಲ್ಲಿ ಹೋಗ ಕಾಣಿಸ್ತದೆ.
ಉಲ್ಟಾಕು.
ಯಾರಕ್ ಕಟ್ತಿರ್ತಾರ ಅವ್ರನ್ನ ತೆಗಿಬೇಕು.
ನಿಮ್ ಕಡೆಗೆ.
ನನ್ನ ತಂಗಿ ಕಟ್ಟಿದ್ಲು.
ನಿಮ್
ಅವರು ಒಂದೇ ಸತಿ ನೋಡೋದು, ನಾನು ಯಾವಾಗಲೂ ನೋಡ್ತಾ ಇರ್ತೀನಿ, ನನ್ಗೆ ಕಾಣಿಸ್ಬೇಕು.
ನಮ್ಮ ಅಮ್ಮನೇ ಕಟ್ಬಿಟ್ರು.
ಹೌದಾ ನಿನ್ಗ?
ಇದಕ್ಕೂ ಹಂಗೆ ರಾ ವಿಡಿಯೋ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ನನ್ನ ಮಗ ತುಂಬಾ ಡಿಸ್ಟರ್ಬೆನ್ಸ್ ಮಾಡಿದ್ದಾನೆ. ವಿಡಿಯೋ ತೆಗಿಯೋ ಅಂತ ಹೇಳಿದ್ರೆ ಫುಲ್ ಮಾತಾಡ್ಕೊಂಡು ಮಾತಾಡ್ಕೊಂಡು ತೆಗ್ದಿದ್ದಾನೆ. ಅದಕ್ಕೋಸ್ಕರ ಮ್ಯೂಟ್ ಮಾಡಿದ್ರೆ, ಏನಾದರೂ ಮ್ಯೂಸಿಕ್ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಏನಾದರೂ ನಾನು ಮಾತಾಡೋಣ ಅಂತ ಹೇಳಿ ನಾನೇನು ಮಾತಾಡ್ತೀನಿ ಅಂದರೆ, ಇವ್ರುಗಳ ಬಾಂಡಿಂಗ್ ಬಗ್ಗೆನೇ ನನಗೆ ತುಂಬ ಹೆಮ್ಮೆ ಇದೆ. ಯಾವಾಗಲೂ ಹೀಗೆ ನನ್ನ ಜೊತೆ ಖುಷಿಯಾಗಿರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವಾಗಲೂ ನಾನು ಇವ್ರುಗಳ್ನ ಯಾರನ್ನೂ ಕಳ್ ಕಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ, ಯಾಕಂದರೆ ನಮ್ಮ ಬಾಂಡಿಂಗ್ ಅಷ್ಟು ಚೆನ್ನಾಗಿದೆ. ನಾವೆಲ್ಲ ಯಾವತ್ತೂ ವಾದ ವಿವಾದ ಕಿತ್ತಾಡೋದು ಆ ಥರ ಎಲ್ಲ ಯಾವತ್ತೂ ಮಾಡ್ಕೊಂಡಿಲ್ಲ. ಏನೇ ಇದ್ರೂ ಖುಷಿಯಾಗಿರ್ತೀವಿ. ಎಲ್ಲರೂ ಚೆನ್ನಾಗಿ ಏನಾದರೂ ಯಾವಾಗಾದ್ರು ಮೀಟ್ ಆದ್ರೂ ಅಷ್ಟೇ ಆಟ ಆಡಿಕೊಂಡು ಏನಾದರೂ ಒಂದು ಆಟ ಆಡಿಕೊಂಡು ಚೆನ್ನಾಗಿ ಖುಷಿ ಖುಷಿಯಾಗಿರ್ತೀವಿ. ಏನೇ ಇದ್ರೂ ಮರ್ತೋಗುತ್ತೆ ಅವ್ರುಗಳ ಜೊತೆ ಮಾತಾಡ್ಕೊಂಡು ಆಟ ಆಡ್ಕೊಂಡಿದ್ರೆ. ನಾನು ಅದನ್ನೇ ದೇವ್ರ ಹತ್ರನೂ ಕೇಳ್ಕೊಳ್ಳೋದು, ಈ ರಕ್ಷಾಬಂಧನ ಹೇಗೆ ನನ್ನ ಜೊತೆ ಜೊತೆ ಜೊತೆಯಾಗಿದ್ದೀರೋ ಹಾಗೆ ಪ್ರತಿ ನಾನು ಇರೋವರೆಗೂ ರಕ್ಷಾಬಂಧನಗಳಲ್ಲೂ ನೀವೆಲ್ಲರೂ ನನ್ನ ಜೊತೆನೇ ಇರಬೇಕು, ಯಾವಾಗಲೂ ಇದೇ ಥರ ಖುಷಿಯಾಗಿರಬೇಕು. ನಿಮ್ಮ ಲೈಫಲ್ಲೂ ಅಷ್ಟೇ, ನೀವೇನು ಅಂದ್ಕೊಂಡಿದ್ದೀರಾ ಅದೆಲ್ಲ ಡ್ರೀಮ್ ಕಂಪ್ಲೀಟ್ ಆಗಬೇಕು ಅನ್ನೋದೇ ನನ್ನ ಉದ್ದೇಶ ಮತ್ತು ನನ್ನ ಬ್ಲೆಸ್ಸಿಂಗು ಕೂಡ. ನೀವು ಏನೇ ಅಂದ್ಕೊಂಡ್ರು ಅದಾಗಲಿ, ನೀವು ಕೂಡ ಲೈಫಲ್ಲಿ ಚೆನ್ನಾಗಿರಿ ಅನ್ನೋದೇ ನನ್ನ ಆಶೀರ್ವಾದ ಈ ರಕ್ಷಾಬಂಧನಕ್ಕೆ.
ಜಾತ ಮಾಮ ಆತ.
ಪೂಜೆ ಮಾಡ್ಬಿಡ್ತಾರೆ ರಾಖಿ ಕಟ್ಟೋದು ಉಲ್ಟಾ ಮಾಡ್ತೀಯಲ್ಲ ಅದು.
ಅಜ ಅಜ ಇದು ಚೂಯ್ ಮಾಮ ಆತ.
ನೀರಲ್ಲಿ ದೀಪ ಹಚ್ಚೈತ ನಮ್ಮ ಅಕ್ಕ ಸಾಯಿಬಾಬು ಅಂತ ಹೋಗಿ.
ಅಜ ಅಜ ಇದು ಅಜ ಅಜ ಇದು ಅಜ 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 ಇದು ಚೂಯ್ ಮಾಮ ಆತ.
ಯಾರು ಹೇಳಿದ್ದು?
ಅಜ ಅಜ ಇದು ಚೂಯ್ ಮಾಮ ಆತ. ಅಜ ಅಜ ಇದು ಚೂಯ್ ಮಾಮ ಆತ.
ಅಕ್ಕ.
ಏನಿದು?
ಓಲೆ ಓಲೆ ಓಲೆ.
ರಾಖಿ ಧರ್ಮಡವನೇ.
ಓಲೆ ಅಲ್ಲ ಅಕ್ಕ.
ರಿಂಗ.
ಅಲ್ಲ, ಜುಮ್ಕಿ. ಅಲ್ಲ, ಜುಮ್ಕಿ.
ಓಲೆ ಎರಡು, ಜುಮ್ಕಿ ಎರಡು.
ಜುಮ್ಕಿ ಏನದು?
ಓಲೆ ಎರಡು.
ಓಲೆ ಓಲೆ.
ಅವ್ರ ಅಮ್ಮಂದು.
ಜುಮ್ಕಿ ಏನೋ ಹೊಸದನ್ನ ತಂದಿದ್ದೀವಿ ಇವಾಗ.
ಏಯ್,
ಅಕ್ಕ, ಸ್ಕ್ಯಾನರ್.
ತಾತನ ಅಂಗಡಿ ಎತ್ಬಿಡವ್ರೆ.
ಏ, ಅಣ್ಣ, ನಮ್ಮ ಅಂಗಡಿಲಿ ಇಲ್ವೇ?
ಆ ತಾತನ ಅಂಗಡಿ ಎತ್ಬಿಡವ್ರೆ.
ಹೌದು ಫ್ರೆಂಡ್ಸ್.
ಹಾಗೆ ಸುಮ್ಮನೆ ಯಾವಾಗಲೂ ಚೂರಿಗೆ ರೇಗಿಸ್ತಾ ಇರ್ತೀವಿ, ಹಂಗೆ ಅವನಿಗೆ ರೇಗಿಸ್ತಾ ಇದ್ವಿ. ಅವನು ಓಲೆ ಅಂತ ಹೇಳಿದ್ರೆ ಓಲೆ ಎಲ್ಲ ಅಕ್ಕ ಅದು ಜುಮ್ಕಿ ಅಂತಂದಿರೋದು ಅಂತ ಹೇಳ್ತಾ ಇದ್ದ. ಓಲೆ ಜುಮ್ಕಿ ಅಂದರೆ ಎಲ್ಲ ಒಂದೇ ಕಣೋ ಅಂತ ಹೇಳ್ತಾ ಇದ್ವಿ. ನನ್ನ ತಮ್ಮಂದಿರು ಇಬ್ಬರು ಇಬ್ಬರೂ ಫೋನ್ಪೇ ಮಾಡ್ತಾಯಿದ್ರು. ಅದಕ್ಕೇ ಈಗಿನ ಕಾಲ ಫುಲ್ ಟೆಕ್ನಾಲಜಿ ಚೇಂಜ್ ಆಗಿಬಿಟ್ಟಿದೆ, ಎಲ್ಲ ಫೋನ್ಪೇಲಿ ಪೇ ಮಾಡ್ತಾರೆ ಅಂತ ಹೇಳಿ.
ಸ್ಕ್ರೀನ್ ಶಾಟ್ ತೋರ್ಸ್ರು.
ಅಕ್ಕೋ, ಅದಕ್ಕೆ ನಾನು ಬಳೆ ತರನ ಅಂತಾನೆ ಇದ್ದೆ.
ಇವರೇ ಸಾವುಕಾರ ಅಕ್ಕ, ಒನ್ ಫಿಫ್ಟಿ ಮಾಡೋರಿ.
ನೋಡ್ರಿ, ಎಲ್ಲರಿಗಿಂತ ಇದೆ ಫಸ್ಟ್ ತಿನ್ನೋದು ಅಕ್ಕ.
ಅಕ್ಕ.
ಹ್ಮ್ ಹೌದು.
ಫಸ್ಟ್ ಖಾಲಿ ಮಾಡೋದಿದೆ.
ಮಾಲಿನಿ ಅಕ್ಕ, ಬಳೆ ತರನ ಅನ್ಕೊಂಡೆ.
ಅದಕ್ಕೆ ಫಸ್ಟ್ is best.
ನಮ್ಮ ಮನೆ ಸೈಜ್ ಏನು ಅಂತ ಕೇಳಿದ್ರು, ಅಯ್ಯೋ ಬೇಡ ಅನ್ಬಿಟ್ಟಿದ್ದು ಅಂತ ಇಲ್ಲ.
First ನನಗೆ ಕಟ್ಟಿದ್ದು ಅಲ್ಲ ಅಕ್ಕ? ಅಕ್ಕ, ಫಸ್ಟ್ ನನಗೆ ಕಟ್ಟಿದ್ರು ರಾಖಿ, ಫಸ್ಟ್ ನನಗೆ.
ಅದಾದಮೇಲೆ ಎಲ್ಲರೂ ಮಾತಾಡ್ಕೊಂಡು ಕೂತ್ ಕೂತಿದ್ರು. ಇವತ್ತಿನ ದಿನ ಹೀಗಿತ್ತು ಗಾಯ್ಸ್. ಪ್ರತಿಯೊಬ್ಬರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಓಕೆ ಗೈಸ್, ಬಾಯ್. ಈ ಈ ವಿಡಿಯೋನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye bye, love you all.